ಸ್ವದೇಶಿ ಚಳುವಳಿ ಮತ್ತು ಬಂಗಾಳದ ವಿಭಜನೆಯ ಸಂದರ್ಭದಲ್ಲಿ ಬಿಪಿನ್ ಚಂದ್ರ ಪಾಲ್ ಅವರ ಪಾತ್ರವೇನು? ಉತ್ತರ: ಬಂಗಾಳದ ವಿಭಜನೆಯ ವಿರುದ್ಧ ತೀವ್ರ ಪ್ರತಿಭಟನೆಗಳನ್ನು ಆಯೋಜಿಸುವಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದರು ಮತ್ತು ಸ್ವದೇಶಿ ಚಳುವಳಿಯನ್ನು ಸಮರ್ಥಿಸಿದರು. ಬಿಪಿನ್ ಚಂದ್ರ ಪಾಲ್ ಅವರನ್ನು ಕ್ರಾಂತಿಕಾರಿ ಚಿಂತನೆಗಳ ಪಿತಾಮಹ ಎಂದು ಏಕೆ ಕರೆಯಲಾಗುತ್ತದೆ? ಉತ್ತರ: ಬ್ರಿಟಿಷರ ವಿರುದ್ಧ ತಮ್ಮ ಪ್ರಬಲ ವಾದಗಳು ಮತ್ತು ರಾಷ್ಟ್ರೀಯತೆಯ ಬಗ್ಗೆ ಅವರ ಕ್ರಾಂತಿಕಾರಿ ಚಿಂತನೆಗಳಿಂದಾಗಿ. ಲಾಲ್ ಬಾಲ್ ಪಾಲ್ ಎಂಬ ಪ್ರಸಿದ್ಧ ತ್ರಿಮೂರ್ತಿಗಳಲ್ಲಿ ಪಾಲ್ ಎಂದರೆ ಯಾರು? ಉತ್ತರ: ಬಿಪಿನ್ ಚಂದ್ರ ಪಾಲ್. ಬಿಪಿನ್ ಚಂದ್ರ ಪಾಲ್ ಅವರು ಯಾವ ಪತ್ರಿಕೆಗಳಿಗೆ ಸಂಪಾದಕರಾಗಿದ್ದರು? ಉತ್ತರ: ಬಂಗಾಳ ಪಬ್ಲಿಕ್ ಒಪಿನಿಯನ್, the Tribune ಮತ್ತು ನ್ಯೂ ಇಂಡಿಯಾ. ಬಿಪಿನ್ ಚಂದ್ರ ಪಾಲ್ ಅವರು ಸಾರ್ವಜನಿಕ ಜೀವನಕ್ಕೆ ಪ್ರವೇಶಿಸಿದಾಗ ಅವರು ಯಾವ ವಿಷಯಗಳ ಬಗ್ಗೆ ಗಮನಹರಿಸಿದರು? ಉತ್ತರ: ಸ್ವರಾಜ್ಯ, ಸ್ವದೇಶಿ ಮತ್ತು ರಾಷ್ಟ್ರೀಯ ಶಿಕ್ಷಣ. ಅವರು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದ್ದರು? ಉತ್ತರ: ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಅವರ ರಾಜಕೀಯ ಸಿದ್ಧಾಂತ ಯಾವುದು? ಉತ್ತರ: ರಾಷ್ಟ್ರೀಯವಾದಿ ಮತ್ತು ಕ್ರಾಂತಿಕಾರಿ.